ನಮಸ್ಕಾರ. ನೆನಪಿನ ಸುರುಳಿ. 3 ಮಹಡಿಯ ಮನೆ. ಮನೆ ತುಂಬ ಜನರಿದ್ದರು. ಇರುವುದೊಂದೇ ಬಚ್ಚಲು. ಬೆಳಗಿನಿಂದ ಮಧ್ಯಾಹ್ನದವರೆಗೆ ಒಬ್ಬರಾದ ನಂತರ ಒಬ್ಬರು ಧಾವಿಸುವುದು ಬಚ್ಚಲ ಮನೆಗೆ. ಅಂದು ರವಿವಾರ. ನಮಗೂ ಶಾಲೆಗೆ ಹೋಗುವ ಗಡಿಬಿಡಿ ಇಲ್ಲ. ಅಮ್ಮನ ಮನೆಯ ಕೆಲಸ ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ನೀರನ್ನು ಬಾವಿಯಿಂದ ಎತ್ತಬೇಕು, ಬೆಂಕಿಯನ್ನು ಒಟ್ಟಿ ಅಡಿಗೆ ಮಾಡಬೇಕು. ಕೊಟ್ಟಿಗೆಯ ತುಂಬ ದನ ಕರು. ನಾ ನೋಡಿದಂತೆ ಮುಂಜಾನೆಯಿಂದ ಪ್ರಾರಂಭವಾದ ಅವರ ದಿನಚರಿ ಯಾವಾಗ ಮುಗಿಯುತ್ತಿತ್ತೋ ಗೊತ್ತಿಲ್ಲ. ಹಾಂ, ಎಲ್ಲಿದ್ದೆ? ರವಿವಾರ. ಅಮ್ಮ ಬಚ್ಚಲಿಗೆ ಹೊರಟಾಗ ಅವಳ ಹಿಂದೆ ಎಂದಿನಂತೆ ಹೊರಟೆ. ತಾಮ್ರದ ದೊಡ್ಡ ಹಂಡೆಯ ತುಂಬ ಕುದಿಯುವ ಬಿಸಿ ನೀರು. ಆದರೂ ಒಲೆಯಲ್ಲಿ ಬೆಂಕಿ ಉರಿಯುತ್ತಲೇ ಇರಬೇಕು. ನನ್ನ ಸ್ನಾನವಾದ ನಂತರ ಪೆಟಿಕೋಟ್ ಹಾಕಿಕೊಂಡು ಒಲೆಯ ಮುಂದೆ ಕುಳಿತೆ. ತಲೆ ತಗ್ಗಿಸಿ ಅಮ್ಮ ಬಟ್ಟೆ ತೊಳೆಯುತ್ತಿದ್ದರು. ಪುಟ್ಟ ತಲೆಯಲ್ಲಿ ಏನು ವಿಚಾರ ಬಂತೋ ಗೊತ್ತಿಲ್ಲ. ಉದ್ದದ ನ್ಯಾಲೆಯ ಮೇಲೆ ನೇತು ಬಿಟ್ಟ ಟಾವೆಲ್ಲಿನ ಅಂಚಿನ ಕೊಚ್ಚಿನ ಮೇಲೆ ನನ್ನ ಕಣ್ಣು ಬಿತ್ತು. ಒಲೆಗೆ ಕಾಲು ಕೊಟ್ಟು ಉರಿಯುವ ಕಟ್ಟಿಗೆಯಿಂದ ಬೂದಿಯನ್ನು ಉದುರಿಸುತ್ತಿದ್ದ ನಾನು ಒಮ್ಮೆಲೆ ಕಟ್ಟಿಗೆಯ ದಿಕ್ಕನ್ನು ಬದಲಿಸಿದೆ. ನನ್ನ ಗುರಿ ಟಾವೆಲ್ನ ಕುಚ್ಚು ಆಯಿತು. ಕುಚ್ಚಿಗೆ ತಾಗಿದ ಉರಿ ತಕ್ಷಣ ಕರಕಲಾಯಿತು. ಹಸಿಯಾಗಿದ್ದ ಟಾವೆಲ್ ತನ್ನ ರಕ್ಷಣೆಯನ್ನ ತಾನೇ ಮಾಡಿಕೊಂಡಿತು. ಒಂದು ಕ್ಷಣ ವಿಶ್ರಾಂತಿ ಪಡೆದೆ. ಅಮ್ಮ ತನ್ನ ಕೆಲಸವನ್ನ ಮುಂದುವರಿಸಿದ್ದರು. ಹಠಮಾರಿ ಮನಸ್ಸು ಮತ್ತೊಮ್ಮೆ ಮಂಗನಾಯಿತು. ಮರಳಿ ಯತ್ನವ ಮಾಡಿದೆ.
ಮತ್ತೆ ಪರಿಣಾಮ ಅದೇ ಆಗಿತ್ತು. ನಾನು ಮಾತ್ರ ಹಿಡಿದ ಪಟ್ಟು ಬಿಡಲು ಸಿದ್ಧಳಿರಲಿಲ್ಲ. ಮತ್ತೊಮ್ಮೆ ನನ್ನ ಆಯುಧ ಕೈಯಲ್ಲಿ ಬಂದಾಗ ಪಾಪದ ಟಾವೆಲ್ ತನ್ನನ್ನು ತಾನು ರಕ್ಷಿಸಿಕೊಳ್ಳಲಾಗದೆ ಹೋಯಿತು. ಆಗ ಅದರ ರಕ್ಷಣೆಗೆ ನಾನು ಧಾವಿಸಿದೆ. ಬೊಗೆಸೆ ತುಂಬ ನೀರು ತುಂಬಿ ಬೆಂಕಿ ಆರಿಸುವ ಕೆಲಸದಲ್ಲಿ ಮಗ್ನನಾದೆ. ಆದರೆ ಪರಿಸ್ಥಿತಿ ಕೈ ಮೀರಿ ಹೋಗಿತ್ತು. ಬಚ್ಚಲ ಮನೆಯನ್ನು ಸೋಗೆಯಿಂದ ಹೊದಿಕೆ ಮಾಡಲಾಗಿತ್ತು. ಗರಿ ಗರಿ ಒಣಗಿ ನಿಂತ ಸೋಗೆಯ ಹೊದಿಕೆ ಕೇಳಬೇಕೇ? ಬೆಂಕಿಗೆ ಹಬ್ಬ. ಮಹಡಿ ಮನೆಯಲ್ಲಿ ಕಿಟಕಿಯ ಹತ್ತಿರ ನಿಂತು ಗಡ್ಡವನ್ನು ಗಿಡ್ಡ ಮಾಡುತ್ತಿದ್ದ ಚಿಕ್ಕಪ್ಪನ ದೃಷ್ಟಿ ಉರಿಯುವ ಜ್ವಾಲೆಯನ್ನ ನೋಡಿರಬೇಕು. ಜೋರಾಗಿ ಬೆಂಕಿ ಬೆಂಕಿ ಎಂದು ಅರಚುತ್ತಾ ಓಡಿ ಬರುವಾಗ ಕೈಯಲ್ಲಿದ್ದ ಆಯುಧ ಎಲ್ಲೋ ಬಿದ್ದಿರಬೇಕು. ಸುತ್ತಮುತ್ತಲಿನವರೆಲ್ಲ ಬಂದು ಅವರವರ ಮನೆಯ ಬಾವಿಯಿಂದ ನೀರು ತಂದು ಉರಿಯನ್ನು ಆರಿಸಲು ಮಾಡಿದ ಹರಸಾಹಸ ಇನ್ನೂ ಕಣ್ಣಿಗೆ ಕಟ್ಟಿದಂತಿದೆ. ಪಂಪ್ಸೆಟ್ ಇಲ್ಲ, ಪೈಪೂ ಕೂಡ ಇಲ್ಲ. ನೋಡ ನೋಡುತ್ತಿದ್ದಂತೆ ಮುಕ್ಕಾಲು ಭಾಗದ ಮನೆ ಕರಕಲಾಗಿ ಹೋಗಿತ್ತು. ನಾನು ಹೆದರಿಕೆಯಿಂದ ಕಂಗಾಲಾಗಿ ಹೋಗಿದ್ದೆ. ಎಲ್ಲರೂ ನನ್ನನ್ನು ಹುಡುಕಿ ಬಂದರೆ ಅವರಿಗೆ ನಾನು ಸಿಕ್ಕಿದ್ದು ಅಡುಗೆ ಮನೆಯ ಒಲೆಯ ಹತ್ತಿರ. ನನ್ನ ಕಣ್ಣು ಮತ್ತು ಮೂಗು ಎರಡೂ ಪೈಪೋಟಿಯಿಂದ ನೀರು ಸುರಿಸುತ್ತಿದ್ದವು. ಎಲ್ಲರನ್ನೂ ನೋಡಿದ ನಾನು ಜೋರಾಗಿ ಬಿಕ್ಕಳಿಸಿದೆ. ಚಕ್ರವ್ಯೂಹದಲ್ಲಿ ಸಿಲುಕಿದಂತಹ ಅನುಭವ. ಒಂದೇ ಕ್ಷಣ ದೃಶ್ಯವೇ ಬದಲಾಗಿತ್ತು. ನನ್ನ ಚಿಕ್ಕಪ್ಪ ಜೋರಾಗಿ ಗುಡುಗಿದರು, ಇದೆಲ್ಲದಕ್ಕೂ ನೀನೇ ಕಾರಣ, ಎಲ್ಲ ನಿನ್ನಿಂದಲೇ ಎಂದು. ದೀನ ದೃಷ್ಟಿಯಿಂದ ಅವರೆಡೆಗೆ ನೋಡಿದಾಗ ಅವರು ನನ್ನನ್ನು ನೋಡುತ್ತಿರಲಿಲ್ಲ. ಪಾಪದ ನನ್ನ ಅಜ್ಜಿ ಏನಾಯಿತು ಅರಿಯದೆ ಪಿಳಿ ಪಿಳಿ ನೋಡಿದರು. ಒಮ್ಮೆಲೆ ನನ್ನ ಸ್ವರ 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 ಸಣ್ಣದಾಯಿತು. ನಾನೇನು ಮಾಡಿದ್ನೋ ಅಂದ ಅಜ್ಜಿಗೆ ಚಿಕ್ಕಪ್ಪ ಹೇಳಿದ್ದು, ಅಲ್ಲಿ ಬಟ್ಟೆ ಹಾಕಲು ನ್ಯಾಲೆ ಕಟ್ಟಿದ್ದು ನೀನಲ್ಲವಾ? ಹಾ, ನೀನಲ್ಲಿ ನ್ಯಾಲೆ ಕಟ್ಟಲಿಲ್ಲ ಅಂದ್ರೆ ಅಲ್ಲಿ ಟಾವೆಲ್ ಇರುತ್ತಿರಲಿಲ್ಲ, ಟಾವೆಲ್ ಇಲ್ಲ ಅಂದ್ರೆ ಬೆಂಕಿ ತಾಕ್ತಿರ್ಲಿಲ್ಲ ಅಲ್ಲ ಎಲ್ಲ ಆಗಿದ್ದು ನಿನ್ನಿಂದಾನೇ. ಆಹಾ, ಎಂಥ ವಾದ! ಅಜ್ಜಿ ವಾದದಲ್ಲಿ ಸೋತು ವಟ ವಟ ಎನ್ನುತ್ತಾ ಅಲ್ಲಿಂದ ಹೋದರು. ಈ ತರ್ಕ ಎಲ್ಲರ ಮುಖದಲ್ಲಿ ನಗು ಮೂಡಿಸಿತು. ಅದ್ಭುತ! ನನ್ನ ತಲೆಯೊಳಗಿನ ಬೆಂಕಿ ಒಂದು ಹನಿ ನೀರೂ ಇಲ್ಲದೆ ಆರಿಹೋಯಿತು. ನನ್ನ ಅಂತರಂಗಕ್ಕೆ ಅರಿವಿತ್ತು, ನಾನೇ ಎಲ್ಲದಕ್ಕೂ ಕಾರಣ ಎಂದು. ಒಂದಂತೂ ಅರಿತೆ, ಸಮಯ ಪ್ರಜ್ಞೆ ಜೀವನದಲ್ಲಿ ಅತಿ ಅವಶ್ಯ. ಒಂದು ಕೆನ್ನೆಗೆ ಹೊಡೆದರೆ ಮತ್ತೊಂದು ಕೆನ್ನೆಗೆ ಹೊಡೆಯಬೇಕಾಗಿಲ್ಲ. ಶಿಕ್ಷಿಸದೆ ತಪ್ಪಿನ ಅರಿವನ್ನು ಮೂಡಿಸಿದ ಗುರು ಇದೇ ಅಲ್ಲವೇ ಒಳ್ಳೆಯ ಗುರುವಿನ ಗುಣ?